ನೋಡ, ನೀನು ಬಿಕ್ಕಿ ಬಿಕ್ಕಿ ಅಳ್ಬೇಕು, ಬಾಯ್ ಬಾಯ್ ಬಡ್ಕೊಂಡು ಅಳ್ಬೇಕು ಹೇಳತ್ತೀನಿ ಈಗ ಹಣ.
मुझे रोना नहीं आएगा तो मैं कैसे रोऊंगी?
अरे तू रोने का रे, मेरा बाप मारा है, बहु मारा ना, लब लब बहु मार के रोना तू. जरा मिस हुआ तो फिर आस्ती नहीं देता उन्हें, लोग सब देखता रहता है. ನೀನು ಕನ್ನಡ ಕಲಿಸೋ ಸಲ. आया आया, रोने को चालू कर, रोने को चालू कर, बमड़ा मार.
नहीं, मुझे तो सिर्फ हंसना आता है, मैं फिर भी ट्राई करूंगी।
मुंह तो वैसा कर. ಅಪ್ಪ ಹೋದ, बैठ बैठ जल्दी बैठ.
मुझे बहुमत नहीं आता।
ಹೊಡಿಲ್ಲ ಹೊಡಿ. ಅಪ್ಪ ಅಪ್ಪ, I love you ಅಪ್ಪ. ಅಪ್ಪ, ನಮ್ಮಪ್ಪಾಗ ಏನಾಗಿತ್ತು ಬಾಳು?
ಏನಾಗಿತ್ತಂದ್ರೆ ನಿತ್ ನಿತ್ತಲ್ಲೇ ಸತ್ತಾರಿ ದನಿ.
ನಿತ್ ನಿತ್ತಲ್ಲೇ ಹೆಂಗೆ ಸಾಯ್ತಾನು? ನನ್ನ ಬಿಟ್ಟು ಅವಂಗೆ ಸಾಯಕ್ಕೆ ಹೆಂಗೆ ಮನಸ್ಸು ಬತ್ತು?
ನಿಮ್ಮನ್ನ ಬಿಟ್ಟು ಸಾಯಕ್ಕೆ ಹೆಂಗೆ ಮನಸ್ಸು ಬತ್ತಂದ್ರೆ?
ಅಪ್ಪ, तू रोगे जरा रो.
रो रही हूँ ना, और इससे ज्यादा कैसे रो?
ಬೊಂಬಡ ಮಾರ್ ಜರ, ಅಲ ಅಲ, ಐಸಾ ಬೊಂಬಡ ಮಾರ್, ಐಸಾ ಹಾಕೋಕ ಉಗುಳಾಗ.
ಅಲ್ರಿ ದನಿ, ಅಮ್ಮಾರ್ಗಿನ ಕನ್ನಡ ಬರಂಗಿಲ್ಲ ರೀ.
ಕನ್ನಡ ಕಲ್ತಿಲ್ಲ ಆಕಿನ.
ಯಾಕ್ರಿ?
ಕಲ್ಸಾಕ ಸೌಡ ಸಿಕ್ಕಿಲ್ಲ ನನಗೆ, ಬರೀ ಸಂಸಾರ ಮಾಡಿದ್ರಾಗ ಬಿಜಿ ಆಗ್ಯವ್ ನಾವು. ಅಯ್ಯೋ,
ಮತ್ತು ಈ ಕಡೆ ಆಗಾಗ ಕರ್ಕೊಂಬಂದ್ರೆ ಕನ್ನಡ ಕಲಿತಾರೆ.
ಏ ಏನು ಬರ್ತಾರೋ. ಅವತ್ತೇನು ಜಗಳ ಆತ್ಲ ನನಗೆ ನಮ್ಮಪ್ಪಗ ಮಾತು ಬಿಟ್ನಿ.
ಹಾಂ ರೀ.
ಡೈರೆಕ್ಟ್ ಮುಂಬೈಗೆ ಹೋಗಿ ಅಲ್ಲೇ ದುಡಿದು ಈಕಿನ ಲಗ್ನ ಆಗಿ ಅಲ್ಲೇ ಸೆಟ್ಲ್ ಆಗಿಬಿಟ್ನಿ.
ಹಂಗ್ಯಂಗೆ ಅಲ್ಲೇ ಸೆಟ್ಲ್ ಆದ್ರಿ ನೀವು ದನಿ?
ಈ ಕಡೆ ಬರಾಕ್ ಮನ್ಸ ಇರ್ಲಿಲ್ಲ. ಸುಮ್ಮ ಸತ್ತನತ್ ಸುದ್ದಿ ಕೇಳಿ ತಡ್ಕೊಳಕ್ಕಾಗ್ಲಿಲ್ಲ, ಬಣ್ಣ.
ಹೌದು ರೀ.
ಅಪ್ಪ, ನಾನು ಬಿಟ್ಟು ಹೆಂಗೆ ಹೋದಿನಿ?
ಅಲ್ಲಿ ಏನು ಮಾಡ್ತೀರಿ ದನಿ ನೀವು ಬಿಸ್ನೆಸ್ ರೀ?
ಅಯ್ಯೋ, ಬಿಸ್ನೆಸ್ ಮನಿ ಓದ್ ಸುಡು. ನಮ್ಮ ಅಪ್ಪನ ಟೆನ್ಷನ್ದಾಗ ನಾನು ಮಾನಸಿಕ ಆಗೀನಿ.
ಹೌದು.
ಅದೆಲ್ಲ ಆಮೇಲೆ ಮಾತಾಡ್ತೀನ.
ಹಾಂ ರೀ.
ಅಪ್ಪ, ನಾನು ಬಿಟ್ಟು ಹೆಂಗೆ ಹೋದಿನಿ?
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊರಿ. ಅದು ಮುಂಬೈದಾಗ ಗೇಟ್ ಹತ್ತಾರಲ್ಲ, ಇಂಡಿಯಾ ಗೇಟ್ ಅಲ್ಲೇ ಐತೇನ್ರಿ ಅದು?
ಏ ಗೇಟ್ ಮಸಡಿ ಅವ, ಸುಮ್ ಹೊಡಿಯೋ ಗಾಡಿ. ಸತ್ತ ಏನು ಮಾತಾಡ್ಬೇಕು ಏನು ಮಾತಾಡ್ಬಾರ್ದು ಗೊತ್ತಾಗಲ್ಲ. ಗೇಟ್ ಹಾಕ್ಯಬನ ಅನ್ಕೋತ.
ಇರ್ಲಿ ಇರ್ಲಿ ದನಿ. ಅದು ತಾಜ್ ಹೋಟೆಲ್ನಾಗ ಒಂದು ಚಾ ರೇಟ್ ಏನೈತ್ರಿ ದನಿ?
ಗೋಳ್ಗುಮ್ಮಟ ತಾಜ್ ಮಹಲ್ ಕಿರಿಕಿರಿ ಮಾಡ್ಬೇಡ ಮಾರಾಯ. वहाँ गए तो सब लोग देखता रहते हैं. तू बमड़ा मार लेते रोना नहीं तो कितना स्वार्थी है, देख उसका सोसी कर को गाले देता. हाँ, अला ऐसा रोना.
ठीक है,
हाँ,
ऐसे रोने नहीं आता मुझे।
तू रो, कितना रोता रो, बाद में तेरे को तबीयत खराब हो तो मैं दवाखाने दिखाऊंगा. ऐसा मारी घंट पकड़ को बैठो नको. हाँ, चुप रो, नाटक तो कर.
ट्राई करो,
ಏನು ರೀ ದನಿ ನೀವು?
ಆ
ಅಪ್ಪ ಸಾಯಿ ಟೈಮ್ಗೆ ಒಂದು ಹನಿ ನೀರು ಹಾಕ್ಲಿಲ್ಲ ನೀವು.
ನೀರ್ ಹಾಕಕ್ಕ ಬಂದು ನಾವು ಶರ್ಬತ್ತ ಕುಡಿಸ್ತೀನಿ ಈಗ ಅವಂಗ. ಅಪ್ಪ
ಇನ್ನೇನು ಸರ್ಬಸ್ ಕುಡಿಸ್ತೀರಿ ಸತ್ ಮೇಲ್ತ?
ಅಪ್ಪ,
संभालो खुद को, नहीं तो आवाज बैठ जाएगा आपका, इतना रोओगे तो।
अरे आवाज बैठने जाने दो, मेरा बाप बैठ गया रे. ಅಪ್ಪ, ನನ್ ಬಿಟ್ಟು ನೀ ಹೆಂಗ ಹೋದಿ ಅಪ್ಪ? I love you ಅಪ್ಪ.
ಇರ್ಲಿ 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 ದನಿ, ಸಮಾಧಾನ ಮಾಡ್ಕೊರ್ತೀನಿ. ಇನ್ನೇನು ಹೊಡಬಳ ಬರಂಗಿಲ್ಲ, ಸಮಾಧಾನ ಮಾಡ್ಕೊರ್ತೀನಿ.
ಕೇಸ ಮರ್ಯಾ ಮೇರಾ ಬಾಪ್.
ಅಲ್ರಿ, ಇದ್ದಾಗ ಇಟ್ಟು ಹಾಳಾಡ್ಸ್ಲಿಲ್ಲ, ಹೋದ ಮೇಲೆ ತೊಳೆ ಹಾಳಾಕತ್ತಿರ್ಲ.
ಇದ್ದಾಗ ಮನುಷ್ಯನ ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೆ ಗೊತ್ತಾಕತಿ.
ಹಾಂ ಹಾಂ.
ಅಪ್ಪ ಅಂತ ಯಾರಿಗೆ ಕರೀಲಿ, ಹಠ ಯಾರಿಗೆ ಮಾಡ್ಲಿ?
ಅಲ್ರಿ, ನೀವೆಲ್ಲ ಹಠ ಮಾಡ್ತೀರಿ, ಅಲ್ಲಿ ಹೋಗಿದ್ರಿ ನೀವೆಲ್ಲ ಹಠ ಮಾಡ್ತೀರಿ.
ಸಣ್ಣಾಗಿದ್ದಾಗ ಹಠ ಮಾಡ್ತಿದ್ದು ನನ್ನ ಹಾಟ್ಯ ನಾನ್ ಸಿಂಕಾಗಿ ಮಾತಾಡ್ಬೇಡ.
ಹಾಂ
ಸತ್ತಾಗ ದುಃಖ ಹಿಂಗೆಲ್ಲ ಮಾತಾಡ್ತಿರ್ತೀವಿ ಬಾಳ್ಯಾ.
ಹಾಂ ಹಾಂ.
ನಮ್ಮ ಅಪ್ಪ ಸತ್ತ, ನಿಮ್ಮ ಅಪ್ಪ ಅಲ್ಲ, ನನ್ನ ಕಷ್ಟ ನನಗ.
ಆಯ್ತು ಆಯ್ತು ನೋಡ್ರಿ.
ಡ್ಯಾಡಿ my lovely daddy ಆ ಹಾಡ ಹಾಡಿ ಅವಂಗೆಲ್ಲ ರಮಿಸ್ತಿದ್ನಿ. 10-10 ರೂಪಾಯಿ ಚಾಕ್ಲೇಟ್ಗೆ ಇಸ್ಕೋತಿದ್ನಿ, ಬೊಂಬೆ ಮಿಠಾಯಿಗೆ ಇಸ್ಕೋತಿದ್ನಿ, ಬಾಡಿಗೆ ಸೈಕಲ್ ತರಕ್ಕೆ 2-2 ರೂಪಾಯಿ ಇಸ್ಕೋತಿದ್ನಿ. ಈಗ ಯಾರಿಗೆ ರೊಕ್ಕ ಇಸ್ಕೊಲಿನ? ಇಲ್ಯಾಕೆ ಸ್ಟಾಪ್ ಮಾಡಿದ್ಯೋ ಬಾಳು?
ಗಪ್ರಿ ದನಿ, ಒಂದು 2 ನಿಮಿಷ ಗಪ್ರಿ. ದನಿ, ಕಬ್ಬಿನ ಹಾಲೊಳಗೆ ಐಸ್ರು ಇದೊಟ್ಟು ಐಸ್ರು.
ನಿಮ್ಮ ಮನುಷ್ಯನ ಮಗ ದಣದ ಮಗನು ಬಾಳ್ಯ ಮಗನ. ನಮ್ಮ ಅಪ್ಪ ಸತ್ತಾನ, ಕಬ್ಬಿನ ಹಾಲು ಕುಡಿನತ್ಯ.
ಏ ಸಾಯಾರ ಸತ್ತಾರ ಬಿಡ್ರಿ, ಇದ್ದವ್ರ ಆರಾಮ್ ಇರ್ಬೇಕು. ಹಾಲು ತರ್ತಂಗಪ್ರಿ.
ಏ ಹಾಲು ಬಾಡು, ನಮ್ಮ ಅಪ್ಪನ ಕಡೆ ಕರ್ಕೊಂಡು ಹೋಗು. ಏ ಅಯ್ಯೋ ಬಾಳ್ಯ, ನಿನಗೆ ಮನುಷ್ಯತ್ವ ಅನ್ನೋದು ಇಲ್ಲಲ್ಲೋ.
क्या लाने गया वो?
ಓ ಗಣ್ಣೆ ಕರಸ್ ನಾನೆಗೆ ನಕೋಕರ್ ಬೋಲ್ಗೆ. ನಮ್ಮ ಅಪ್ಪ ಸತ್ತಾನ ಅಲ್ಲಿ ಮಗನ, ಹಾಲು ಕುಡ್ಕೋದು ಕೂತಿಲ್ಲ.
ಏ ಸತ್ತಾನಂದ್ರೆ ಏನ್ರಿ, ಏನು ಹೋಗಿ ಏನು ಎಬ್ಸಾರ್ದ್ರ ನೀವೇನ ಬದುಕಿಸ್ತೀರ ನೀವೇನ?
ಅದು ಕರೆ ಬಿಡು.
ಮತ್ತೆ ಇಲ್ಲಲ್ರಿ, ಸತ್ತಾರ ಸತ್ತ ಹೋಕ್ಕಾರ, ನೀವು ಇದ್ದವ್ರ ಆರಾಮ್ ಇರ್ಬೇಕು.
ಹಂಗಾದ್ರೆ ಇನ್ನೊಂದು ಗ್ಲಾಸ್ ತೊಗೊಂಬ ನನಗೆ.
ಇನ್ನೊಂದು ಗ್ಲಾಸ್ ರೀ.
ಹಾಂ ತೊಗೊಂಬ, ದುಃಖ ತಡಿಯೋಕ್ಕಾಗತ್ತಿಲ್ಲ. ಚುಪ್ಪಿಗೆ ಬಾದ್ ಮೇ ಖಾನಾ ನೈ ಬೀಳ್ತಾವ, ಬೊಂಬಡ ಮಾರ್ಲತ್ತೆ ಅಭಿ ಬೈಟ್ನಾ ಅಭಿ. ಕುಡಿ, ಗಟ ಗಟ ಕುಡಿ. ನೀ ಕುಡಿ, ಆಮೇಲೆ ಕುಡಿತಾನ.
ಹಾಂ
ಕುಡಿದು ಕುಡ್ಸಾತಿ ಒಂದಿಟ್ಟು ವಿಸ್ಕಿರ ಕುಡಿಸಿದಂದ್ರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದುಃಖನಾಗ ನಾವು ಉಳ್ಳಾಡಿ ಹೇಳ್ತಿದ್ನಲ್ಲಿ.
ಏನಾತ್ರಿ ದನಿ?
ವಿಸ್ಕಿ
ಹಾಂ ಅದು ಐತ್ರಿ ಅಲ್ಲಿ ದನಿ.
ಸತ್ತಲ್ಲಿ ಹೊಂಟಿವೋ ಏನು ಪಾರ್ಟಿ ಹೊಂಟಿವೋ ಗೊತ್ತಾಗತ್ತಿಲ್ಲ ನನಗೆ.
ಇರ್ಲಿ ಇರ್ಲಿ ಇರ್ಲಿ, ನಾವು ಆರಾಮಿರ್ಬೇಕು. ಹಾಂ ಹಾಂ ಇನ್ನೊಂದು ತರಲಿ ಅಮ್ಮಾರ?
बहुत अच्छा था पर। नहीं,
ಹಾಂ
ನಂಗೆ ಇನ್ನೊಂದು ಗ್ಲಾಸ್ ತಗೋ, ಅಲ್ಲೇ ಗಾಡಿಯಾಗ ಕುಡ್ಕೋತ ಬರ್ತಾನ.
ಹೌದ್ರಿ, ಇನ್ನೊಂದು ತಗೊಳ್ರಿ.
ತಗೋರು. ತೂ ಆ ನೈ ರೋಯಾ ತೋ ತೆರ ಕಪಾಳ ಕೆಟ್ಟಿಕೋ ರೊಟ್ಟಕರ್ ಮಾರ್ಕೋ ರುಲಾತು ಮೈ. ರೊಕ್ಕ ಕೊಟ್ಟಿಯಪ್ಪ, ಹೊಡಿ ಗಾಡಿ.
ಹಾಂ ಕೊಟ್ಟನ್ರಿ, ಹೋಗುಣ್ರಿ.
ಸಾವಕಾಶ ಹೊಡಿ, ದಡ್ಕ್ಯಾಗ ಮೈ ಮೇಲೆ ಬಿದ್ದಿದ್ದಿತ್ತ ಇರಿಬ್ ಮುಕ್ಕುರ್ತಾವ ಮತ್ತೆ ಸಿಕ್ಕಲ್ಲೆಲ್ಲ ಕಡ್ದು ಗುಬಿಟಿ ಎದ್ದು ಅಂತೇಳಿ ಕೆರ್ಕೋತ್ ಕುಂದ್ರದಾಕೈತಿ.
ಹ್ಞೂ ರೀ. ಹಾಂ ಹಾಂ
ಅಪ್ಪ I love you ಅಪ್ಪ. ಬಾಳು ಇಲ್ಲೊಂದು ಎಗರ ಅಂಗಡಿ ಇತ್ಲಕ್ಕ ಎಲ್ಲೋತು.
ಹಾಂ ಎಲ್ಲ ತೆಗ್ದಾರಲ್ರಿ ಅವ್ರು.
ಅಯ್ಯೋ ಅಯ್ಯೋ, ಮತ್ತೆ ಇಲ್ಲೊಂದು ದೊಡ್ಡ ಆಲದ ಮರ ಐತ್ಲ, ಅದು ಕಿತ್ರ ಏಕ ಬಡ ಜಾಡತಯ ಪೂರಾ ಬಡ ರೋಡ್ ನೈ ದಿಕ್ತತ ಒತ್ತ ಬಡ ಆತ ಕಾಡ್ಕೋ ಸಟಕತೆ.
ಹಾಂ ತೆಗ್ದಾರ ದನಿ ಅದನ್ನ. ಅಲ್ರಿ ದನಿ, ಇದೇಗ ನಾ ಮುಂಬೈದಾಗ ಅದನ್ನ ಇದನ್ನ ಕೇಳಂಟಿ ಏನು ನಮ್ಮಪ್ಪ ಸತ್ತಾನು ಆದಿದ್ದು ಕಬರ್ ಅನ್ನಕತ್ರಿ. ಈಗ ನೀವು ಅದನ್ನ ಇದನ್ನ ಕೇಳತ್ತೀರಿ, ಯಾಕೆ ಮರ್ತ್ರಿ ನಿಮ್ಮಪ್ಪ ಸತ್ತಿದ?
ಅಯ್ಯೋ ಹೌದ್ಲಾ, ನಾ ಮರ್ತ ಬಿಟ್ರೆ ನಮ್ಮ ಅಪ್ಪ ಸತ್ತಿದ. ಅಪ್ಪ I love you ಅಪ್ಪ. ಲಘು ಲಘು ಹೊಡಿಯೋ ಬಾಳ. ನೀ ಅಳ್ತೀವ ಇಲ್ಲ ಚೂಟ್ಲೆ?
जाके रोऊंगी मैं।
उधर जाके क्या रोता है, एटलीस्ट मुंह तो मेरा जैसा कर, ऐसा कर। नहीं रोए तो नहीं रोए तो भी चलता, मुंह में रोना जैसा चाहिए ऐसा।
ये क्या, ऐसे कौन रोता है? वहां जाके रोऊंगी ना, मैं बोल रही हूँ, वहां जाके रोऊंगी।
ಜಲ್ದಿ ಫಾಸ್ಟ್ ಹೊಡಿ, ಓ ಫಾಸ್ಟ್ ಹೊಡಿ. ಮನಿ ಬಂದಂಗೆ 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 ಸ್ಲೋ ಹೊಡ್ಯಾಕತ್ತೀನಿ. ಇಲ್ಲೇ ತರಿಬಿದಿವೋ ಮನಿ ಅಲ್ಲೇ ಐತಿನ.
ಒಂದೇ ನಿಮಿಷ ರೀ ದನಿ,
ಏ ಅಲ್ಲೇ ನಮ್ಮ ಮನಿ ಮುಂದೆ ಮಾಡಕ್ಕೆ ನಡಿಯೋ.
ಬೇಡ ಬೇಡ, ಒಂದೇ ನಿಮಿಷ ಗಪ್ರಿ.
ಅಲ್ಲ ಇಳಿದು ಹೊಡ್ಕೋ ತಗೋ ನಾನು. ಏ ಜಲ್ದಿ ಬಾರ, ಏ ನಿನ್ನ ಇಲ್ಲೇ ಐತೆ ನಿಂದು. ಅಪ್ಪ ಪಟ ಪಟ ಹೊಡಿಯೋ ಬಾಳೆ.
ಆತ ರೀ,
ಎಷ್ಟೊತ್ತ ಇದಕ್ಕೆ ಹೋಗಿದ್ದೀವ ಲಘು.
ಆತ ರೀ.
ಅಪ್ಪ ಏ ಘರ್ ಸಾಮ್ನೆ ಆಯ ರೋಗಿ.
ಮಣಿ ಸನೆ ಬತ್ತ ಅಪ್ಪ.
ಓ ದನಿ ಸೊಕಾಸ್ ಹೇಳ್ರಿ, ಭಾಳ ಅಳ್ಬೇಡ್ರಿ.
ಅಳಬೇಡಂದ್ರೇನು, ನಮ್ಮ ಅಪ್ಪ ನಿನ್ ಕುಬಸೈತೇನೆ, ಸತ್ತಾನಿಲ್ಲ ಅಳ್ಬೇಕಾಗ್ತೈತಿ. ಏನು ಮನಿ ಮುಂದೆ ಯಾರು ಮಂದಿನ ಕಾಣಕತ್ತಿಲ್ಲಲ್ಲ,
ಬರ್ತಾರೆ ಬರ್ರಿ, ಈಗ ಮಂದಿಗೆ ಗೊತ್ತಾಗಿ ಸಣ್ಣ ಹಿಂಗೆ ಬರ್ತಾರೆ.
ಸಣ್ಣಂಗೆ ಬರಾಕತ್ತಾರು. ಮುಂಬೈಯಿಂದ ಇಲ್ಲಿ ಮಟ್ಟ ನಾವು ಬಂದೀವಲ್ಲ ಲಘು. ಅಪ್ಪ ಹೆಣ ಕುಣಿಯಾಕತೈತಿ. ಅಯ್ಯಯ್ಯೋ ಅಯ್ಯಯ್ಯೋ ಬಾಗೋ ಏ ಹಾಗೆ ದೇವ್ ನಾಚರ್ದೇಕ್ವಾ
ಇಲ್ಲ ಸತ್ತಿಲ್ಲ ಬರ್ರಿ ಅವ್ರ, ನಾ ಹೇಳ್ತ ಬರ್ರಿ ಅಟ.
ಸತ್ತಿಲ್ಲ
ಹಾಂ ರೀ.
ಯಪ್ಪ. ಡ್ಯಾನ್ಸ್ ಮಾಡಾಕತ್ತಿದ್ ಒಮ್ಮೆ ಮಕ್ಕೊಂಬಿಟ್ಲ ನಾನು ನೋಡಿ.
ಏ ಸತ್ತಾರ ಅವ್ರ, ಎಲ್ಲಿ ಮಾಡ್ಕೋತಾರಿ?
ಏ ಏನು ಸಾಯ್ತಾರೋ, ಯಾವ ಚೂ ಮಾಡಾಕತ್ತೀವೋ ಗಾಡ್ಯಾಗ ನೋಡ್ನಿಲ್ಲ, ನೋಡ್ರಪ್ಲ ಮಕ್ಕೊಂದು ನಾಟಕ ಮಾಡತಾನವ.
ಏ ನಾಟಕ ಎಲ್ಲಿ ಮಾಡ್ತಾರೆ, ಸತ್ತಾರ ಅವ್ರ.
ಏನು ಹಗಲತ್ತ ಮಳ್ ಮಾಡಾಕತ್ತೀರಿ ನೋ ಮಂದಿಗೆ, ಕಣ್ಣು ಮುಂದೆ ಡ್ಯಾನ್ಸ್ ಮಾಡಾಕತ್ತಿದ್ಲ, ಕತ್ತಿಗಿತ್ತ ಕುಣ್ಯಾಕತ್ತಿದ್ರು ಇಬ್ರು.
ಅದ ರೀ, ನೀವು ಬರ್ತೀರೋ ಖುಷಿಗಾಗಿ ಜೀವ ಕೈಯ ಹಿಡ್ಕೊಂಡು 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 ಸತ್ತೋದ್ರಿ.
ಸತ್ತಾನತ್ ಖಬರಾಗ ಅಲ್ಲಿಂದ ಬಂದಿವಲ್ಲೋ ನಾನು ನನ್ನ ಹೆಂಡತಿ.
ಸತ್ತದಾರಿ ದನಿ.
ಏನು ಸಾಯ್ತಾರೋ? ಸರಿ ಚೆಕ್ ಮಾಡ್ತೀನಿ ಸರಿ.
ನೋಡ್ರಿ ದನಿ, ನೋಡ್ರಿ.
ಹಾಂ ನರ ಹೊಡ್ಕೊಳತ್ತದ್ಲಕ್ಕೋ,
ನರ ನೋಡ್ಕೋತೈತ್ರಿ.
ಕೈ ಹಚ್ಚಿಲ್ಲಿ ಟಸ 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 ಅನ್ನತತಿ.
ಏ ಅದ ಈಗ ಸತ್ತಾರಲ್ರಿ, ಒಂದು ಅರ್ಧ ತಾಸು ಹಂಗೆ ಹೊಡಿತೈತ್ರಿ ಟಸ ಟಸ.
ಹ್ಞೂ ಡಗ್ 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 ಹಾರ್ಟ್ ಹೊಡ್ಕೊಳಕತ್ತತ್ಲಕ್ಕೋ,
ಏ ನೀವು ಏನ್ರಿ ಏನು ಮತ್ತೆ ಏನು ಸಣ್ಣ ಹಾಕಿರಿ ನೀವು? ಇದು ಈಗ ಸತ್ತಾರ ಅವ್ರು ಜಸ್ಟ್ ಅದೊಂದು 10 ನಿಮಿಷ ಬಡಿತೈತ್ರಿ ಡಗ್ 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 ಅಂತೇಳಿ.
ಉಸಿರಾಡಕತ್ತಲ್ಲ
ಏ ನಿಮಗೆ ಏನು ರೀ ವಿಜ್ಞಾನ ಅಂತೂ ಗೊತ್ತೈತಿಲ್ರಿ ದನಿ, ಸಾಲಿಯಲ್ಲೇ ಕಲ್ತಿರಲ್ರಿ ನೀವು.
ಯಾಕ?
ಏನು ರೀ ದೊಡ್ಡ ದೊಡ್ಡ ಸಿಟಿ ಆಗಿದ್ದು ಈಗ ಸತ್ತಾರಂದ್ರೆ ಒಂದು ಅರ್ಧ ತಾಸು ತಾಸು ಇರ್ತೈತ್ರಿ ಅದ.
ತಡಿ ಮಾಡ್ತೀನಿ ತಡಿ, ಸತ್ತಾನಿಲ್ಲ ಈಗ ಸದ್ಯ ಚೆಕ್ ಮಾಡ್ತೇನೆ ನಾನು.
ಹಾಂ ಏನು ರೀ ದನಿ ಅದ?
ಹಾಂ ಕಂಟಿ ಇರಿಬಿ ಪ್ಯಾಂಟ್ ಹಂಗೆ ಬಿಡ್ತೇನೆ ಈಗ.
ಓ ಏನು ಕಡಿತಿರು ತಮ್ಮ? ಅಯ್ಯೋ.
ಯಪ್ಪ ಸತ್ತಿಲ್ಲಪ್ಪ ನೀನು, ಸತ್ತಿ ಮತ್ತೆ ಎದ್ದು ಕುಂತಿಲ್ಲ?
ಸತ್ತು ನೀವು. ಇದು ನನ್ನ ಆತ್ಮ.
ನಿನ್ನ ಮ್ಯಾಲೆ ಎಷ್ಟು ಪ್ರೀತಿ ಐತಿ ಎಲ್ಲ ಹೊಯ್ಕೋತ ಹೋತ್ ನೋಡು.
ಅಲ್ಲೋ ತಮ್ಮ, ಎಷ್ಟು ಸಲ ನಾ ಫೋನ್ ಹಚ್ಚಿರ್ರಿ, ಒಮ್ಮೆ ಅಪ್ಪನ ನೋಡಾಕ ನೀ ಬಂದು
ಹಾಂ ದಗದಿರ್ತಾವ ಮಾರ, ಹೇಳಿಲ್ಲ ನೀನು ಬರ್ತಾನೆ ಬರ್ತಾನೆ ಅಂತ ಹೇಳತ್ತಿದ್ನಿಲ್ಲ ನನಗೆ.
ಹಚ್ಚಿ ಹಚ್ಚಿ ನನಗರೇ ಸಕಾತ, ಒಮ್ಮೆ ಬರಲಿಲ್ಲ.
ಅದಕ್ಕೆ
ಅದಕ್ಕೆ ಇದನ್ನೊಂದು ನಾಟಕ ಮಾಡಿದ್ರೆ ನೀ ಬರ್ತೀವಿ ಅನ್ನೋದು ನನಗೆ ಗುರ್ತಾತು, ಅದಕ್ಕೆ ಈ ನಾಟಕ ಮಾಡೀನಿ.
ಅಲ್ಲೋ ಬಾಳೆ, ಯಾವ ಒಬ್ಬ ವಯಸ್ಸಾಗೈತೆ ಅವ್ನು ಗೊತ್ತಾಗಂಗಿಲ್ಲ, ನಿನಗರೆ ಗೊತ್ತಾಗಲ್ಲ. ಅಲ್ಲಿ ದಗದಿರ್ತಾವ ನಮ್ಮ ಫಾಲ್ತು ಕರ್ಸ್ಬಾರ್ದು ಅಂತ ಹೇಳಿ
ಓ ದನಿ ಹಂಗಲ್ರಿ ಅದ, ಪಾಪ ದೊಡ್ಡ ದನಿ ನಿಮ್ಮನ್ನ ನೋಡ್ಬೇಕು ನೋಡ್ಬೇಕಂತೇಳಿ ಹಾಳ್ಸಕತ್ತೀವ್ರಿ, ಅದಕ್ಕೆ ಈ ಪ್ಲ್ಯಾನ್ ಮಾಡ್ಯಾರ ಅವ್ರು.
ಚೆನ್ನಾಗಿ ಹೇಳಿ ಹೇಳ್ಬೇಕಲ್ಲ, ಆರಾಮ್ ಬರ್ತಿದ್ವಿ ನಾವು. ಇವ್ನ ಸಲ ಖಬರ್ ಹಾರಿ ಬಂದಿವಲ್ಲ, 3000 ರೂಪಾಯಿ ಕೊಡಲ್ಲಿ ಫ್ಲೈಟ್ಗೆ 10,000 ರೂಪಾಯಿ ಕೊಟ್ಟು ಬಂದಿವ.
ಇರ್ಲಿ ಹೇಳೋ ತಮ್ಮ, ಮಗನ್ ನೋಡ್ಬೇಕು ಅನ್ನೋದು ಆಸೆ ಇರಂಗಿಲ್ಲನ. ನನಗೆ ಹೇಳಾರ್ದ ಮದುವೆನೂ ಮಾಡ್ಕೊಂಡ ಅಲ್ಲೇ ಇದಿ ನೋಡು, ನೀನು ಬಂದದಿ, ನನ್ನ ಸೊಸಿನೂ ಬಂದಾಳ, ಅಲ್ಲೇ ಕೂತ ಮಾತಾಡ್ನು. ಹೇಳ್ರಿ ಮೊದಲು. ಏ ತಮ್ಮ, ಚಾಪಿ ತಗೊಂಬಾ, ಅಲ್ಲಿ ಕುಂಡ್ರು ಕಟ್ಟಿ ಮ್ಯಾಗ ಹೋಗ.
ಏನು ಊಟಕ್ಕೆ ಕುಂಡಿಸಿದೇನಪ್ಪ?
ಊಟಕ್ಕೆ ಏನು ಕುಣಿಸ್ತಾರ ತಮ್ಮ?
ಚಾ ಮಾಡ್ಸೋಣ ಗಪ್ಪ,
ಹಾಂ ಚಾಪ ಮಾಡ್ಸ ಒಂದಿಟ್ಟ ಏನು ಹೋಗ.
ಹೋಗೋ ಚಾ ಮಾಡ್ಕೊಂಬರೋ.
ಯಪ್ಪ ಕಣ್ಣ ಕಣ್ಣಿಟ್ಟು ನೋಡಪ್ಪ ಇಬ್ಬರಿಗೆ ನೋಡ್ಕೋ, ನಾ ಹೊಕ್ಕಿ ಮುಂದೆ ತೆಗೆದದಾವ.
ಏನು ತೆಗೆದಿರ್ತತಮ್ಮ, ಈಗ ನಾನು ಬಿಟ್ಟು ಹೋಗೋದೇನಿ?
ಬಿಟ್ಟೇನಿಲ್ಲ ನೀನು ನೋಡ ಹೊಕ್ಕೋಲ್ಲ ಏನು ಸಂಸಾರ ಸಂಸಾರ ಮಾಡಲೇ ಬೇಡ. ನಾ ಭಾಳ ಹೇಳೋ ಹಿಂಗ್ಯಾಕ ಏನೋ ಮೊದಲು ಚಲೋನ ಇದ್ದ ನಿನ್ನ ಸವಾಸ ಮಾಡಿ ಮಾಡಿ ಹಂಗಾಗ್ಯಾನೋ ನಾವು. ಇವ್ನು ಯಾವಾಗ ಕೆಲ್ಸಕ್ಕೆ ಇಟ್ಕೊಂಡು ಯಾವಾಗಿಂದ ಒಂಥರ ಕಂಗಾಲದಂಗಾಗಿ ನೀನು.
ಏ ಅವೇನಿಲ್ಲ ಹೋತಮ್ಮ, ಅವ ಭಾರಿ ಚಂದದಾನು.
ಭಾರಿ ಚಂದ ಅದಾನು.
ಅಂದ್ರೆ ಚಂದದಾನು ಚಲೋ ಅದಾನ ಅಂತೇಳಿ ಕೆಲ್ಸಕ್ಕೆ ಇಟ್ಕೊಂಡಾನೆ ಅವನ.
ಏನು ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಗ್ರಿ ಯಪ್ಪ. ನಾನು ನಿನಗೆ ಅವತ್ತು ಮಾತು ಬಿಟ್ಟು ಹೋಗಿದ್ದು ಸಿಟ್ಲೆ ಹೋಗಿದ್ದು ಒಂದೇ ಒಂದು ಕಾರಣಕ್ಕೆ, ಅದು ಆಸ್ತಿ ಸಲುವಾಗಿ.
ಹಾಂ ಹಾಂ ಹಾಂ.
ಮತ್ತು ಅದ ರಿಪೀಟ್ ಆಗೋದು ಬೇಡ. ಮತ್ತು ನಾ ಆಸ್ತಿ ಕೇಳೋದು, ನನಗೆ ನಿನಗೆ ಜಗಳ ಆಗೋದು, ಓಣ್ಯಾನ ಮಂದೆಲ್ಲ ಗೋಳೆ ಆಗೋದು, ನೀ ಹಿರಿಯರನ್ನ ಕುಡಿಸೋದು, ಮತ್ತು ನಾ ಏನ್ರ ಬಾಯಿ ಬಂದಾಗ ನೀ ಬೇದ ಮತ್ತು ನಾ ಊರು ಬಿಟ್ಟು ಹೋಗೋದು. ಈಗ ಊರು ಬಿಟ್ಟು ಹೋದ್ರು ಎಲ್ಲ ಸೆಟ್ಲ್ ಮಾಡ್ಕೊಂಡ ತಿನ್ನಾಕ ಉಣ್ಣಾಕ ಮನಿ ಇರಾಕ ಹೆಂಡ್ತಿ ಗಿಂಡ್ತಿ ಎಲ್ಲ ಪದ್ಧತಿ ಐತೆ ನನಗೆ.
ಅಂದ್ರೆ ಸತ್ತ ಮ್ಯಾಗತನ ಮಣ್ಣು ಹಾಕಕ್ಕೆ ಬರಾವ್, ನೀ ಆಸ್ತಿ ಸಂಬಂಧ ಬಂದು ಮಣ್ಣು ಹಾಕಿ ಹೋಗಿಬಿಡವ್.
ಮತ್ತೆ ಇನ್ನೇನು ಮಾಡ್ಬೇಕು ನಿನಗೆ? ಇನ್ನೊಮ್ಮೆ ನೀ ಕರೆ ಕರೆ ಸತ್ರು ವಿಚಾರ ಮಾಡ್ಬೇಕೈತ ಬರಾಕಿ ಹೇಳ್ತಾನೆ.
ಏನೈತಿ?
ಕರೆ ಕರೆ ನಿಗರಿದೆ ಅಂದ್ರೆ ನೀನು ಸುಳ್ಳು ಸುದ್ದಿ ಐತೈತೆ, ಮತ್ತೆ ಅಲ್ಲೇ ಕುಂದಿರ್ತೀವಿ ನಾವು.
ಯವ್ವ ಸುಶಿ ಆರಾಮದಿ?
क्या बोल रहे हैं?
ಓ ಬೋಲ್ ರೇ ಆಪ್ ಕೇಸೆ ಹೋ ಪೂಛ್ ರೇ ಹೋ.
ओ अच्छा अच्छा, मैं ठीक हूँ, आप कैसे हो पापा?
ಏನು ಪಪ್ಪ ಆತಾಳ?
ಆಕೆ ಹಂಗ ಅಲ್ಲಿ ಮಾಮಾಗೂ ಪಪ್ಪನ ಅವ್ರ ಪ್ರೀತಿಯಿಂದ ಭೇದ ಭಾವ ಮಾಡಂಗಿಲ್ಲ ಅವ್ರ.
ಹಾಂ,
ಮಾವ ಅತ್ತಿಯಲ್ಲಿ ಅಪ್ಪ ಅವನ ಪ್ರೀತಿ ಕಾಣ್ತಾರ ಅವ್ರ.
ಅಪ್ಪಗೆ ಅಪ್ಪ ಅನ್ಬೇಕು, ಮಾವ ಮಾವ ಅನ್ಬೇಕು, ಅಣ್ಣಗೆ ಅಣ್ಣ ಅನ್ಬೇಕು, ತಮ್ಮಗೆ ತಮ್ಮ ಅನ್ಬೇಕು.
ಈಗ ಹೋಗಿ ನಾ ಎಲ್ಲ ತಿಳಿಸಿ ಹೇಳ್ತಾನೆ, ಈಗ ಚೇಂಜ್ ಮಾಡಕ್ಕೆ ಹೇಳ್ತಾನ, ಪೂರಾ ಸಿಸ್ಟಮ ಚೇಂಜ್ ಮಾಡ್ತಾನ.
ಹಾಂ
पर आप मरे क्यों नहीं, मुझे वो पता नहीं चला।
ನೀ ಎದಕ್ಕೆ ಸಾಯ್ಲಿಲ್ಲ ಅಂತ ಕೇಳಾಕತ್ತಾಳಕಿ.
और आपकी वजह से मुझे ज़बरदस्ती रोना भी पड़ा और मेरे डार्क सर्कल्स भी हो गए देखो।
ಆಕಿ ನಿನ್ನ ಸಲುವಾಗಿ ಅಲ್ಲಿಂದ ಬರಾಗ ಬಿಕ್ಕಿ ಬಿಕ್ಕಿ ಹತ್ತ ಕಣ್ಣಿಗೆ ಬಡ್ಡಾಗಿಲ್ಲೆಲ್ಲ ಕರ್ಗಾಗೈತತ್ತ.
ಹಾಂ ಹಾಂ ಹಾಂ, ಕಣ್ಣ ನೀರು ಬಂದು ಬಂದು.
ಹಾಂ, ಆಕಿ ಟೆನ್ಷನ್, ಆಕಿಗೆ ಬ್ಯೂಟಿ ಪಾರ್ಲರ್ ಮತ್ತೆ ರೊಕ್ಕ ಹಾಕ್ಬೇಕಲ್ಲ ಆಕಿ. ಆ ಕಡೆ ಅವರೆಲ್ಲ ಮುಂಬೈದವರೆಲ್ಲ ಬ್ಯೂಟಿಗೆ ಜಾಸ್ತಿ ಕಿಮ್ಮತ್ ಕೊಡ್ತಾರ ಅವ್ರ.
ಹಾಂ ಹಾಂ.
ಅಟ್ಟ ಕಿಟ್ಟಕ್ಕೆ ಸುಮ್ ಸುಮ್ಮ ಅಳಂಗಿಲ್ಲ ಅವ್ರು. ಕರೆ ಕರೆ ಸತ್ರನ ಅಳಕ್ ವಿಚಾರ ಮಾಡ್ತಾರೆ. ಈಗ ನೀವು ಸುಳ್ಳು ಸುಳ್ಳು ಸತ್ತ ಆಕಿ ಅಳಿಸಿ ಇಲ್ಲೆಲ್ಲ ಡಾರ್ಕ್ ಸರ್ಕಲ್ ಮಾಡಿ.
ಸಣ್ಣ ದನಿ ಅಮ್ಮವ್ರು ಹಿಂದಿ ಪರ್ಫೆಕ್ಟ್ ಮಾತಾಡ್ತಾರಲ್ರಿ?
ಹಾಂ, ಏನಪ್ಪ ಇನ್ನ ಹೆಂಗೆ ಮಾತಾಡ್ಬೇಕು? ಅದು ಒಂದೇ ಬರ್ತೈತೆ ಆಕಿಗೆ, ಹಿಂದಿ ಮತ್ತು ಇಂಗ್ಲೀಷ.
ಹೌದನ್ರಿ? ಇಂಗ್ಲೀಷ್ ಬ್ಯಾಡ್ರಿ ನನಗೆ, ನನಗೆ ಹಿಂದಿದೊಂದು ಸ್ವಲ್ಪ ಐಡಿಯಾ ಬೇಕಾಗೈತೆ ರೀ.
ಹಾಂ, ಏ ನೀ ಐಡಿಯಾ ಬೇಕು, ಜಿಯೋ ಬೇಕು, ಏರ್ಟೆಲ್ ಬೇಕು ಅನ್ಕೋತ ಕಿಸ್ಬಾಯಿ, ನಾವು ಎದಕ್ಕೆ ಬಂದೀವ ಇಲ್ಲಿ?
ಹಂಗಲ್ರಿ ದನಿ, ಅದನ್ನ ಮಾತಾಡೋಣ್ರಿ ಯಾವ್ದಂದ್ರು ಏನು ಕುಸ್ತಾಲ್ರಿ.
ಹಾಂ,
ನಾ ಸ್ವಲ್ಪ <coughs> ಹೇಳೋದು ಕೇಳ್ರಲ್ಲ.
ಏನು ಹೇಳ್ತಾರೆ?
ನನಗೆ ಇನ್ಸ್ಟಾಗ್ರಾಮ್ದಾಗ ಒಂದು ಹುಡುಗಿ ಡೆಲ್ಲಿಗೆ ಪರಿಚಯ ಆಗ್ಯಾಳ್ರಿ.
ಅದಕ್ಕೆ ನಾನು ಮುಂಬೈಯಿಂದ ಡೆಲ್ಲಿ ಹೋಗಿ ಭೇಟಿ ಆಗೋಣ ಆಕಿಗೆ.
ಹೆಂಗಿಲ್ರಿ, ಅವನು ಆಕಿಗಾದ್ರೆ ಕನ್ನಡ ಬರಂಗಿಲ್ಲ, ನನಗಾದ್ರೆ ಹಿಂದಿ ಬರಂಗಿಲ್ಲ ರೀ.
ಹಾಂ, ಹ್ಞೂ.
ದಿನ ಮೆಸೇಜ್ ಮಾಡಾಕ್ತಾಳೋ ಮಸ್ತ್ ಅಲ್ರಿ ಆಕಿನ ಆಕಿ.
ಏ ಮಸ್ತ್ ಇದ್ರೆ ನಾ ಆಕಿ ಕೂಡ ಎಲ್ಲಿ ಮಾತಾಡೋಕೆ ಕುಂದ್ರದು, ನಾನು ಏನು ಹೊಯ್ಕೋತಾಳು. ನೀ ಇಲ್ಲದ ಪಲ್ಲಿದೆಲ್ಲ ತಂದು ನನಗೆ ಜಂಡ ಹಿಡ್ಯಾವಣ, ಈಕಿನ ಸಾಕೋದು ಹೆಚ್ಚಾಗೈತೆ, ನಾ ಇನ್ನು ಆಕಿನ ಬೇಕಿನ ಮೇಂಟೈನ್ ಮಾಡ್ಲಾ ನಾನು?
ನೀವು ಥೋ ನಿಮಗಲ್ರಿ, ನನಗೆ ಸುದ್ದಿ ಮಾಡ್ಕೋಕ ಆ ಹಿಂದಿ ಒಳಗೆ ಈಗ ಊಟ ಆತನಕ, ಆರಾಮದಿ ಅನ್ನಕ, ಏನು ಮಾಡಾತಿ, ಎಲ್ಲಿದಿ, ಅದನ್ನ ಹಿಂದಿ ಒಳಗೆ ಹೆಂಗೆ ಕೇಳು.
ಹಾಂ, ಮತ್ತೆ ಹಾಂ, ಅದಕ್ಕೆ 30 ದಿನಗಳಲ್ಲಿ ಹಿಂದಿ ಕಲೀರಿ ಅಂತ ಪುಸ್ತಕ ಬರ್ತಾವ, ತೊಗೊಂಡು ಕಲಿಯೋ ಕಿಸ್ಬಾಯಿ.
ನಿಮ್ಮ 30 ದಿವ್ಸ ಗಂಟ್ಲೆ ಯಾರು ವೇಟ್ ಮಾಡ್ತಾರೆ ಈಗ?
ಒಂದೇ ದಿನದಾಗ ನಿನಗೆ ಎಲ್ಲ ತ್ರಿಕಾಲ ಜ್ಞಾನ ಎಲ್ಲ ಒಮ್ಮೆ ಬರ್ಬೇಕಣ.
ಇವು ನನಗೆ ಟಾವು ಮಾಡಿಕೊಟ್ರೆ ನಾವು ದಿನ ಅವನ ಕಳ್ಸ್ಕೊಡ್.
ಯಾರು ಮಾಡವ್ರೆ?
ಹಾಂ, ಅಮ್ಮವ್ರಿಗೆ ಹೇಳ್ರಿ.
ಏ ಮಾರಾಯ, ಆಕಿ ಮೊದಲಾಕಿ ಇಟ್ಟೋತಕ ಹತ್ತಿದೆಲ್ಲ ವೇಸ್ಟ್ ಆಗೈತೆ, ಆ ಟೆನ್ಷನ್ ಆಗದಾಳೆ.
ಇಲ್ಲ ಇಲ್ಲ, ಹಂಗೆ ಮಾಡಿ ಹಂಗೆ ಮಾಡಬಾರ್ದೆ ನೀನು.
ಸುಳ ಕಾಡಾಕೋಬೇಡ, ಅವ್ನು ಸತ್ತಿಲ್ಲ ನಿನ್ನ ಸಾಯ್ಸ ಹೋಕ್ಕಿ ಮತ್ತು ನಾವು. ಏ ಏನು ಹಂಗೆ ಮಾಡ್ತಾರೆ?
ಇಲ್ಲಿ ಬರ್ದಿಡ್ರಿ, ಇಲ್ಲಿ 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 ಸೈಡ್ ಬರ್ದಿಡ್ರಿ. ನಾ ದಿನ ಅವನ ಅದೇನು ಬರತ್ತಲ್ಲ ಅದನ್ನ ಕಳ್ಸ್ಕೊತಿರ್ತೇನೆ ರೀ.
ಏ ತಮ್ಮ, ಪಾಪದ ಕನ್ನಡ ಹಿಂದಿ ಬರಲ್ಲ ತಿಳಿಸಿದ ಒಂದು ಸವನ ನಿನಗನ್ಸ ಹೇಳತ್ತತಿ, ಒಂದು ಸ್ವಲ್ಪ ಹೇಳ್ಸಲ್ಲ ಹೆಂಡತಿ ಕಡೆಯಿಂದ.
ಏನು ಕೇಳ್ತಿ ಕೇಳಿ ಸಾಯ್.
ಹಾಂ, ನಾನು ನಿನ್ನ ಭಾಳ ಇಷ್ಟಪಡತ್ನ.
ಹ್ಞೂ, ಮೇ ತೇರಾ ಮೂವ್ ಫೋಡ್ದುಂಗ, ನಾನು ನಿನ್ನ ತುಂಬ ಇಷ್ಟಪಡತ್ತೀನಿ.
ಹ್ಞೂ, ಹಾಂ, ನಾನು ನಿನಗೆ ಭೇಟಿ ಆಗ್ಬೇಕು.
ತೇರಿ ಮಾ ಕಾ ಕಸಮ್ ತುಜೆ ನೈ छोड़ूंगा. ಮತ್ತೇನು ಉಳಿತಾನ?
ನೀ ಹ್ಞೂ ಅಂದ್ರೆ ಮದುವೆ ಆಗುನು.
तू मेरे से शादी करने के लिए मना करे तो तेरे घर ऊपर बड़ा पत्थर फेंकूंगा.
ಏ ತಮ್ಮ, ಇಟ್ಟು ಜೋರ್ಲೆ ಹಿಂದಿ ಕಲಿತಾನಂದ್ರ ನನಗೆ ದೊಡ್ಡ ಖುಷಿ ಆತ್ಪ.
ಹಾಂ, ನೀನು ನನ್ನ ಜೊತೆ ಮಾತಾಡಬೇಡಪ್ಪ, ಒಟ್ಟ ಮಾತಾಡಬೇಡ. ನಾವು ಸತ್ತಾನ ಅಂತೇಳಿ ಕರೆಸಿ ನನಗೆ ಮೋಸ ಮಾಡ್ತೀರಾ? ಹಾಂ, ನಿನ್ನ ಮ್ಯಾಗಿಂದ ಮನಸ್ಸ ಹೋತು. ಇವತ್ತಿಂದ ನೀನು ನಮ್ಮಪ್ಪ ಅಲ್ಲ, ನಾನು ನಿನ್ನ ಮಗ ಅಲ್ಲ, ನೀ ಅಂತೂ ಮೊದಲ ಸಂಬಂಧ ಇಲ್ಲ ನನಗೆ.
ಓ ದಣಿ, ಎದಕ್ಕೆ ರೀ?
ಏ ಹೆಚ್ಚು ಮಾತಾಡ್ಬೇಡ. ಯಾವ್ದಾರ ಖುಷಿ ವಿಚಾರ ಐತಂದ್ರೆ ಹುಡ್ಕೋತ ಬರ್ತಿದ್ನೋಣ, ಸುಳ್ಳು ಹೇಳೋದಕ್ಕೆ ಕರ್ಸ್ಬೇಕ್ರು.
ಹಾಂ ದಣಿ, ಖುಷಿ ವಿಚಾರ ಅಂತ ನೆನಪತ್ರಿ.
ಏನ?
ಅದು ನಿಮ್ಮ ಅಪ್ಪರ್ದಾರಲ್ರಿ.
ಅದಾನು ಇಲ್ಲೇ ನಾವು ಏನಾಗೈತೆ ಬ್ಯಾನ್ ಇಲ್ಲೇ ಅಂತನ್ಲ.
ಹಂಗಲ್ರಿ, ಅದು ನಿಮ್ಮನ್ನ ಕರ್ಸ್ಬೇಕಾದ್ರೆ ಇನ್ನೊಂದು ಕಾರಣ ಇತ್ತು ರೀ.
ಹಾಂ, ನೀ ಏನು ಸರ್ದೇನೋ ಹಿಂಗ್ಯಾಕೆ ತಿಕ್ಕಾಡತ್ತಿ? ನನಗೆ ನನ್ನ ಹೆಂಡತಿ ಇಲ್ಲೇ ಮಗಳಾಗದಾಳ, ತಪ್ಪು ತಿಳ್ಕೊತಾಳ, ಬಿಟ್ಟು ಹೋದ್ಲಂದ್ರೆ ಕೈ ಪೈ ತಿಕ್ಕಾಡ್ಬೇಡ ನೀ.
ಹಾಂ ಹಂಗಲ್ರಿ ದಣಿ, ನಿಮಗೆ ಸರ್ಪ್ರೈಸ್ ಕೊಡ್ಬೇಕಂತೇಳಿ ನಾವು ದೊಡ್ಡ ದಣಿ ಕೂಡಿ ಮದುವೆ ಪ್ಲ್ಯಾನ್ ಮಾಡೀವ್ರಿ ನಾವು.
ಏನ? ಹಾಂ ಹಾಂ, मधुवी प्लान ಮಾಡ್ರಿ.
ಹಾಂ, ಮದುವೆ ಪ್ಲ್ಯಾನ್ ಮಾಡೀವ್ರಿ.
क्या बोल रहे हैं?
वो बोल रहे कि मेरा शादी का प्लान किया है वो लोग।
शादी फिर से?
फिर से वही पता नहीं चल रहा। तू उधर का वाइफ है ना, इधर का अलग वाइफ कर रहे हो। इधर आया तो इधर संसार, उधर आया तो उधर संसार, ऐसा प्लान करे करे बोल रहे।
तो तुमने क्या सोचा है अभी?
हाँ, मैं भी वही सोच रहा हूँ कि तू चाय कॉफ़ी क्या भी मांगा तो तू गाली देता है ना मेरे को, टिफिन मांगे तो भी गाली देती है। एक एक बार बोलती कि तू ही कर लेके खा। मेरे को गुस्सा आता, मैं क्या भी नहीं बोला तेरे को। ये लड़की अच्छी लगी तो तेरे से भी बहुत सुंदर लगी तो मैं हाँ बोल दूंगा।
हाँ बोलने का सोचा है?
या इधर आया तो इधर संसार, उधर गए तो उधर संसार, हमारे संसार आनंद सागर, ऐसा गाना गा।
सोच ले, सोच के बात करो, अब भी बोल रही हूँ।
क्या सोचने क्या है वो? हमारा बाप क्या बोलता है उसके बात नहीं, मैं नहीं हटाता मैं उसके बाद।
तुम मेरे से शादी क्यों किया फिर?
संसार करने के लिए क्या दिखाता है अभी?
दिखाती हूँ अभी क्या होता है।
वो कसबर की क्यों लिया ए वैसा नहीं, शादी नहीं।
और एक शादी करना है ना, मैं दिखाती हूँ और एक शादी क्या होता है। शर्म वरम है कि नहीं तुम्हें? सब बेच के आए क्या?
तू मेरे को गाली दिया तो मैं इधर से मंगाता हूँ, तेरा ऊपर छोड़ूंगा।
तू नीचे आ, है तेरा अभी नीचे आ पहले।
ಯವ್ವ ಯವ್ವ ಯವ್ವ, ಯಾಕೆ ಬಡಿಲಾಕತ್ತಿದ್ದೆ ಅವನ?
तो फिर मैं क्या बोलूँ, आप इतने बड़े होके उसको दूसरा शादी के बारे में सोचो, मैं आपको दिख रही नहीं हूँ क्या उसकी बीवी यहाँ पे?
ಏನು ಹೋತಮ್ಮ, ಏನು ಗಿರಿ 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 ಮಾತಾಡತ್ತಾವ, ನನ್ನ ತಲೆ ನುಸಾಕತೈತಿ.
ಏ ಅಪ್ಪ, ನೀವಿಬ್ರು ಕೂಡ ನಾನು ಲಗ್ನ ಮಾಡತ್ತಿರ್ಲ, ಅದನ್ನ ಹೇಳಿ ನೀ ಅದಕ್ಕೆ ಹಂಗೆ ಮಾಡಕತ್ತಾಳಕ್ಕೆ.
ನಾ ಯಾವಾಗ ಹೇಳಿ ನೀವು ನಿನ್ನ ಲಗ್ನ ಮಾಡ್ತನಂತ ಹೇಳಿ?
ನಿಂಬದಲ್ರಿ,
ಮತ್ತಾರ್ದು?
ದೊಡ್ಡ ದಣಿದ್ರಿ.
ಇವಂದ
ಹಾಂ, ದೊಡ್ಡ ದಣಿದ್ರಿ.
ಇಸ್ಕೆ ಶಾದಿ ಕರ್ನೆ ವಾಲೆ ಆಗತ್ತೆ, ಮೇರಾ ನೈ.
ऐसा क्या? फिर मुझे कुछ प्रॉब्लम नहीं है, मैं बहुत खुश हूँ।
ಈ ಇವತ್ತ ನಾಳೆ ಗೋರಾಳಕ್ ಹೋಗಂಗಾಗ್ಯಾನ ಅವಂಗೆ ಅದಕ್ಕೆ ಮದಿವಿ. ನಿನ್ನ ಹೂ ನಿಂದ ಏನು ಹೇಳಕತ್ತಾನಪ್ಪ ಅವ?
ದಣಿ
ಸತ್ತಾನತ್ ಬಂದ್ರೆ ಏನಿದೆ ಸುದ್ದಿ?
ನೀವು ಮೊದಲು ಚಾ ಕುಡ್ರಿ, ಆಮೇಲೆ ಮಾತಾಡತ್ತೆ ಹಿಂದೆ ಮಾತಾಡತ್ತಾರ.
ನೋಡಪ್ಪ, ನಾನು ನಿನಗೆ ಸ್ವಚ್ಛ ಹೇಳತ್ತನ ಕೇಳಿಸ್ಕೊ. ಎಲ್ರಿ ನೀ ಮದುವೆ ಆಗಿದ್ದು ಗೊತ್ತಾತ ತಿಳಿ, ಕತ್ತಿನ ಬೇರೆ ಆಕತ್ ಮತ್ತೆ.
ಅಲ್ಲೋ, ನಿನಗೆ ಆಸ್ತಿ ಬೇಕು ಬೇಡ?
ಆಸ್ತಿ ಬೇಕತ್ತ ಬಂದೇನಿ, ಈಗ ಆಸ್ತಿ ತೊಗೊಂಡ ಹೋಗೋಣ.
ಮತ್ತು ಹಂಗೆ ನಾನು ಲಗ್ನ ಆಗವಣ.
ಲಗ್ನ ಪಗ್ನ ಆದ್ರೆ ನಂದು ಅಬ್ರು ಹೋಗಂಗಿಲ್ಲ.
ಮತ್ತು ನೀ ಆಸ್ತಿ ಕೇಳ್ತಿ, ಅದೊಬ್ರು ಹೋಗಲ್ಲ ತಮ್ಮ.
ಸಾರಿ, ನಾ ಆಸ್ತಿ ಕೇಳಂಗಿಲ್ಲ, ನೀ ಲಗ್ನ ಹಾಕೋಬೇಡ ಏನಪ್ಪ. ಒಟ್ಟು ಆರಾಮ್, ನಾನು ನೀನು ಅಪ್ಪ ಮಗ ಆರಾಮಿರ್ನು. I love you ಪಾ.
ತಮ್ಮ, ಇವತ್ತೊಂದು 2 ದಿವ್ಸ ಇಲ್ಲೇ ಇರು.
ಹ್ಞೂ. ಹ್ಞೂ.
ಫಸ್ಟ್ ಕ್ಲಾಸ್ ಹೋಳ್ಗೆ ಊಟ ಮಾಡ್ಕೇಸಿಂದ ರೆಸ್ಟ್ ತೊಗೊಂಡು ಒಂದು 4 ದಿವ್ಸ ಬಿಟ್ಟು ಹೋಗಿ ಬಿಡಕ್ಕಿತ.
ಆತಪ್ಪ, ಅಪರೂಪಕ್ಕೆ ಬಂದೀನಿ, ಎಟ್ಟತ್ ನೀನು ಕೂಡ ಸಿಡಿ ಸಿಡಿ ಮಾಡೋದು.
ಹೌದು ಕರೇನ.
ಒಂದು 2, 3, 4 ದಿನ ಇರ್ತಾನೆ.
ಹಾಂ.
ಫುಲ್ ನಿನ್ನ ಮನಸ್ಸಿಗೆ ಖುಷಿ ಆಗ್ಬೇಕು. ಹಂಗೆ ನೀನು ಖುಷಿ ಖುಷಿಯಿಂದ ನೋಡ್ಕೊಂಡು ಆರಾಮ್ಸೆ ಹೋಗ್ತೀವಿ ನಾವು.
ಹಾಂ.
ಹಾಂ ಅಪ್ಪ.
ಒಳಗೆ ರೆಸ್ಟ್ ಮಾಡಿ ನಡ್ರಿ.
ಹ್ಞೂಪ್ಪ ಹ್ಞೂಪ್ಪ, ಮಾಡ್ತೀವಿ. ಆಗಳಿಂದ ಅಲ್ಲಿಂದ ಅಳ್ಕೋತ ಬಂದಿವ, ಸುಸ್ತಾಗೈತಿ. ಚಲೋ ಜಾಯಂಗೆ, ಅಂದರ್ ರೆಸ್ಟ್ ಕರೆಂಗೆ.
पर आप सब लोग क्या क्या बात कर रहे थे, मुझे तो कुछ भी समझ नहीं आया।
समझ में नहीं आया?
नहीं।
क्या टाइम क्या है, 2-3 दिन खाली पुकशाटी। चल मैं समझा तू।